ಕೃಷ್ಣ ಮೊರೆಯ ಕೇಳೋ ಗೋಪಿಲೋಲ ಕೃಷ್ಣ ಕೃಷ್ಣ ಕೃಷ್ಣ. ಹರಿಯೇ ಎನ್ನನೆ ಮರೆತ ಮೇಲೆ ನಾ ನನಗೆ ಭಾರವೇ, ಎನ್ನ ಜನುಮ ವ್ಯರ್ಥವೇ. ಹರಿಯೇ ಎನ್ನನೆ ಮರೆತ ಮೇಲೆ ನಾ ನನಗೆ ಭಾರವೇ, ಎನ್ನ ಜನುಮ ವ್ಯರ್ಥವೇ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ. ಮುಂದೆ ಗತಿಯ ಕಾಣೆನಯ್ಯ, ತಂದೆ ಸಲಹು ಮುಂದೆ ಗತಿಯ ಕಾಣೆನಯ್ಯ, ತಂದೆ ಸಲಹು ಬಾರನೆಯ. ಹರಿಯೆನ್ನನೆ ಮರೆತ ಮೇಲೆ ನಾ ಧರೆಗೆ ಭಾರವೇ, ಎನ್ನ ಜನುಮ ವ್ಯರ್ಥವೇ. ಜೀವವೊಂದು ನಾಮ ಹಲವು ಏನಿ ವಿಚಿತ್ರ naataka. ಜೀವವೊಂದು ನಾಮ ಹಲವು ಏನಿ ವಿಚಿತ್ರ naataka. ಮುಂದೆ ಬರುವುದೊಂದು ತಿಳಿಯದು ದೇವ ನಿನ್ನ ನೇಮಕ. ಮುಂದೆ ಬರುವುದೊಂದು ತಿಳಿಯದು ದೇವ ನಿನ್ನ ನೇಮಕ. ಹುಟ್ಟು ಸಾವು ಗುಟ್ಟನೆಲ್ಲ ತಿಳಿದು ಕುಳಿತ ಏ ಮೂಕ. ಹುಟ್ಟು ಸಾವು ಗುಟ್ಟನೆಲ್ಲ ತಿಳಿದು ಕುಳಿತ ಏ ಮೂಕ. ಬಟ್ಟ ಬಯಲು ಎಂಬ ಜಗದಿ ಕೈ ಬಿಟ್ಟೇಕೋ ನಾಯಕ. ಬಟ್ಟ ಬಯಲು ಎಂಬ ಜಗದಿ ಕೈ ಬಿಟ್ಟೇಕೋ ನಾಯಕ. ಹರಿಯೆನ್ನನೆ ಮರೆತ ಮೇಲೆ ನಾ ಧರೆಗೆ ಭಾರವೇ, ಎನ್ನ ಜನುಮ ವ್ಯರ್ಥವೇ ಕೃಷ್ಣ. ಕೃಷ್ಣ ಕೃಷ್ಣ.
ಕೃಷ್ಣ.
ಪಾಂಚಾಲಿ, ಕಳೆದು ಹೋದ ದುಃಖದ ದಿನಗಳನ್ನು ಹಗಲಿರುಳು ನೆನೆ ನೆನೆದು ಏಕೆ ನಿನ್ನ ಮನಸ್ಸನ್ನು ನಾಶ ಮಾಡಿಕೊಳ್ಳುತ್ತಿರುವೆ? ನಿನ್ನ ಬಹುದಿನದ ಚಿಂತೆ ದೂರವಾಗುವ ಕಾಲ ಸನ್ನಿಧವಾಗುತ್ತಿರುವುದು. ಶಾಂತಳಾಗು ದ್ರೌಪದಿ, ಶಾಂತಳಾಗು.
ಶಾಂತಿ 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 ಎಂಬ ಸಾಗರದ ಕಡಲೊಡೆದು ಪ್ರತಿಕಾರವೆಂಬ ದ್ವೇಷದ ಜ್ವಾಲೆಯನ್ನೇ ಉಳುತ್ತಾ ನಿಂತಿರುವಾಗ ಇನ್ನೆಲ್ಲಿರುವುದು ಶಾಂತಿ ಸಮಾಧಾನ? ಅಗ್ರಜ. ಕುಲಸತಿ ಪಾಂಚಾಲಿಯಂ ಸಭೆಗಳ ಕರೆಸಿ ವಸ್ತ್ರಾಪರಣಗೈದ ಕುಲಸತಿ ಪಾಂಚಾಲಿಯಂ ಸಭೆಗಳ ಕರೆಸಿ ವಸ್ತ್ರಾಪರಣಗೈದ ಸಾಧ್ವಿ ಮಣಿಯ ಕೈ ತೋರಿ ತೊಡೆ ತಟ್ಟಿ ಕರೆದ ಆ ಧ್ರುವ ಕೌರವರನು ಲೋಕ ಭೀಕರವಾಗಿ ವಧಿಸುವೆನು ಘೋರ ಸಮರಾಂಗಣದಿ. ಈ, ಈ, ಪರಮ ಸಾಧ್ವಿ ಮಣಿಯ ಜಡೆಯನ್ನು ಜಗ್ಗಿಸಿ ಎಳೆದು ತಂದು ದೊಡ್ಡ ಮಾನವಸ್ತ್ರಗಳನ್ನು ಕಿತ್ತೆಸೆದು ನೆಮ್ಮದಿಯ ಕಡಲೊಡೆದ ಕರಾಳ ರಕ್ಕಸರ ಕಿನ್ನರಿಯನ್ನರಿದು ಕೆಂಗಣ್ಣ ಕೆದರಿ ನಿಂತಿರುವ ಈ ಕುರುವೈರವಿ ರಕ್ತಾಭಿಷೇಕಕ್ಕೆ ಆ ಗೌಡರ ಕಣ್ಣೀರ ಕೇಶಪಾನ ಮಾಡಿಸಿದಾಗಲೇ ನನಗೆ ಶಾಂತಿ ಸಮಾಧಾನ ಅಗ್ರಜ. ವೈರಿ ಕುರುಕುಲ ಅಧಮರನು ವಧಿಸುವೆನು ಅಗ್ರಜ. ವೈರಿ ಕುರುಕುಲ ಅಧಮರನು ವಧಿಸುವೆನು. ಸಿರಿಯಿಮ್ಮಿರಲು ದುರಹಂಕಾರ, ಸಿರಿಯಿಮ್ಮಿರಲು ದುರಹಂಕಾರ ಎಕ್ಕರಿಸಿ ಬಲ ಸೊಕ್ಕಿನಿಂದಲದ ವೈರಿ ಕುರುಕುಲ ಅಧಮರನು ವಧಿಸುವೆನು ಅಗ್ರಜ. ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರು ಕುಕ್ಕಿಗಳ ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರು ದುಮ್ಮಿಗಳ ಬೊಕ್ಕಸವೆಲ್ಲವೂ ಭಕ್ಷಿಸಿ ನಮದ ನ್ಯಾಯವೆಸಗಿದ ರಕ್ಕಸರ ಬೊಕ್ಕಸವೆಲ್ಲವೂ ಭಕ್ಷಿಸಿ ನಮದ ನ್ಯಾಯವೆಸಗಿದ ರಕ್ಕಸರ ಲೆಕ್ಕಿಸದೆ ಸಕ್ಕರೆಗಿರಿ ಮೊಕ್ಕಿಸದಿರುವೆನು ಧರೆಯೊಳಗೆ.
ಲೆಕ್ಕಿಸದೆ ಸಕ್ಕಡಗಿಸಿ ಮಾಡಿ ಮುಕ್ಕಿಸವರಿವೆನೆದರೆಯೊಳಗೆ ಸಭೆಯೊಳ ಕತ್ತಿಯ ಗರ್ವದಿ ಜರಿದ ಸಭೆಯೊಳ ಕತ್ತಿಯ ಗರ್ವದಿ ಗುರುಕುಲ ಅಧಮರನು ಒದಿಸುವನು ಸಿರಿಯಿಂ ದುರಹಂಕಾರ ಸಿರಿಯಿಂ ದುರಹಂಕಾರ ಧಿಕ್ಕರಿಸುವುದು ಚಕ್ಕನೆ ವೈರಿ ಗುರುಕುಲ ಅಧಮರನು ಗುರುಕುಲ ಅಧಮರನು ಸಿಗಿದ ವಿಸಾಡುವನು. ಅಶೀಲಗನ ಶಸ್ತ್ರ ವಿಶಾರದರು ಕರ್ಣ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷರಾದಿಗಳ ಎದುರದೆ ಕನಕದಾರ ಪ್ರವೀಣನು ಛಲದೋದಂಡ ನಾಯಕನು ಹರಿವೀರ ಭಯಂಕರನು ಪಾಂಡುಕುಮಾರರಾದ ನಾವು ಆ ಕಳರು ನಮ್ಮ ಸತಿಯ ವಸ್ತ್ರಾಪಹರಣವನ್ನು ಮಾಡುತ್ತಿರುವಾಗ ಅಸಹಾಯಕರಂತೆ ತಲೆ ತಗ್ಗಿಸಿ ಕುಳಿತಿದ್ದವರೆಂದು ಈ ತ್ರಿಭುವನವೇ ಪರಿಹಾಸ್ಯ ಮಾಡದಿರುವುದೇ ಅಗ್ರಜ. ದ್ರುಪದ ನಂದಿನಿ ದ್ರೌಪದಿ, ನೀನು ದುಃಖಿಸಬೇಡ. ನಿನ್ನನ್ನು ಕೈ ತೋರಿ ತೊಡೆತಟ್ಟಿ ಕರೆದ ಆ ದುರುಳ ದುರ್ಯೋಧನನ ತೊಡೆಯನ್ನು ಈ ನನ್ನ ಗದಾಡನ್ನು ಮುರಿದು ನಿನ್ನ ವಸ್ತ್ರಾಪಹರಣಕ್ಕೆ ಯತ್ನಿಸಿದ ಆ ದುರುಳ ದುಶ್ಯಾಸನನ ವಕ್ಷಸ್ಥಳವನ್ನು ಬಗೆದು ಅವನ ಗುಂಡಿಗೆಯ ಬಿಸಿ ರಕ್ತವನ್ನು ಸೂತ ಕರ್ಣನ ರುಂಡದಲ್ಲಿ ತುಂಬಿ ಕುತಂತ್ರ ಶಕುನಿಯ ಕ್ರೋಧದ ಕಿಚ್ಚನ್ನು ಕಿತ್ತು ಶಾಕಿನಿ ಡಾಕಿನಿಯಲ್ಲಿ ಗುಣಪಡಿಸುವನು. ಅಷ್ಟಾಯಿತು, ಇನ್ನೆಲ್ಲಿರುವುದು ಶಾಂತಿ ಸಮಾಧಾನ. ದುರುಳ ಕೌರವರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವೆನೆ. ದುರುಳ ಕೌರವರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವೆನೆ. ರಣದೊಳವರ ರಕ್ತಪಾನ ಮಾಡದಿರುವೆನೆ.
ಬೇಡ ಸಹೋದರ, ಬೇಡ.
ಅಗ್ರಜ, ದುರುಳ ಕೌರವರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವೆನೆ. ರಣದೊಳವರ ರಕ್ತಪಾನ ಮಾಡದಿರುವೆನೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಆದರೆ ಮೆಟ್ಟಿಕೊಳ್ಳುವೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದರಿ ಮೆಟ್ಟಿಕೊಳ್ಳುವೆ. ಗರ್ವದಿ ತೊಡೆದಟ್ಟಿದವನ ಕುಟ್ಟಿಕೊಳ್ಳುವೆ, ಗದೆ ಕುಟ್ಟಿಕೊಳ್ಳುವೆ.
ಬೇಡ ಸಹೋದರ, ಬೇಡ.
ಗರ್ವದಿ ತೊಡೆದಟ್ಟಿದವನ ಕುಟ್ಟಿಕೊಳ್ಳುವೆ, ಗದೆ ಕುಟ್ಟಿಕೊಳ್ಳುವೆ.
ದ್ರೋಣ ಕೌರವರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವೆನೆ. ರಣದಲವರ ರಕ್ತಪಾನ ಮಾಡದಿರುವೆನೆ. ರಣದಲವರ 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 ರಕ್ತಪಾನ ಮಾಡದಿರುವೆನೆ.
ಸಹೋದರ ಭೀಮಸೇನ, ನಿನ್ನ ಹೃದಯಾಂತರದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿದನೆಂದು ಅರ್ಜುನನು ಸಮಾಚಾರವನ್ನು ತಂದಿರುವನು. ಇನ್ನೇನು ಪರಮಾತ್ಮನ ಆಗಮನವಾಗುವುದು. ಶ್ರೀಕೃಷ್ಣ ಪರಮಾತ್ಮನ ಬಂದ ನಂತರ ಮುಂದಿನ ವಿಚಾರವನ್ನು ಆಲೋಚಿಸೋಣ. ಶಾಂತನಾಗು ಸಹೋದರ, ಶಾಂತನಾಗು. ಏ ಕೃಷ್ಣ, ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ. ದೇವ, ಇದು ನಿನ್ನ ಲೀಲೆ. ದೇವ ಭುವನೈಕ್ಯ ಶ್ರೀ ಗೋಪಾಲ, ದೇವ ಇದು ನಿನ್ನ ಲೀಲೆ. ನಂದಕುಮಾರ ನವನಿತ ಚೋರ, ನಂದಕುಮಾರ ನವನಿತ ಚೋರ, ವಂದಿಪೆ ಸುರ ನರ ಜಯ ಮುರಳೀಧರ, ವಂದಿಪೆ ಸುರ ನರ ಜಯ ಮುರಳೀಧರ, ರಾಧಾರಮಣ ವಿಮಲ ಭರಣ, ರಾಧಾರಮಣ ವಿಮಲ ಭರಣ, ಅಮರ ಜನಾರ್ದನ ಶ್ರೀ ಗೋಪಾಲ, ದೇವ ಇದು ನಿನ್ನ ಲೀಲೆ. ದೇವ ಭುವನೈಕ್ಯ ಶ್ರೀ ಗೋಪಾಲ, ದೇವ ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ.
ತಂಗಿ,
ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆಯನ್ನಾಲಿಸಿ ಬುಂದೆಯ ದೇವ, ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ ಅಪಾರವಾದದ್ದು, ಅನನ್ಯವಾದದ್ದು ಪರಮಾತ್ಮ.
ಧರ್ಮನಂದನ, ಧರ್ಮನಂದನ, ನಿನ್ನ ಹೊಗಳಿಕೆ ಹಾಗಿರಲಿ.
ಪರಮಾತ್ಮ
ನನ್ನ ಕರ್ತವ್ಯ ಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವೆ?
ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಅಪಾರ ಪ್ರಜಾಕೋಟಿಯನ್ನು, ಬಂಧು ಬಾಂಧವರನ್ನು ಯುದ್ಧ ಎಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತಾಂಬೆಯ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣವನ್ನು ಕಣವನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ? ಹೇಳು ಕೃಷ್ಣ, ಹೇಳು.
ಅಂದರೆ ನಿನ್ನ ಮಾತಿನ ಅರ್ಥ?
ಪರಮಾತ್ಮ, ಸಮರವನಲ್ಲೆನಯ
ತಂಗಿ.
ಸಮರವನೊಲ್ಲೆನಯ ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ. ಪರಮಾತ್ಮ, ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಸಮರವನಲ್ಲೆನಯ.